ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮಿಥುನ ರಾಶಿಯವರ ಜೂನ್ ತಿಂಗಳ ಭವಿಷ್ಯದ ಕಡೆ ನಾವು ಗಮನ ಹರಿಸೋದಾದರೆ, ಯಾರೆಲ್ಲ ಮಿಥುನ ರಾಶಿಯಲ್ಲಿ ಜನಿಸಿದ್ದೀರಾ ಅವರಿಗೆ ರವಿಯು 12 ಮತ್ತು 1ರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಈ ತಿಂಗಳ ಮೊದಲ 15 ದಿನಗಳು 12ರಲ್ಲಿ ಅಂದರೆ ವ್ಯಯಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಕೆಲವು ಕಾರ್ಯಗಳಲ್ಲಿ ವಿಘ್ನ, ಸಂಚಾರದಲ್ಲಿ ತೊಂದರೆಗಳು ಉಂಟಾಗುತ್ತೆ ಅಂಥೇಳಿ. ನಂತರ ಒಂದನೇ ಮನೆಗೆ 15ನೇ ತಾರೀಕು ನಂತರ ಬಂದರೂ ಸಹ ಕೆಲವೊಂದು ನೇತ್ರ ರೋಗಗಳು ಹಾಗೂ ಉದರ ರೋಗಗಳು ತಮ್ಮನ್ನು ಬಾಧಿಸುವಂಥ ಒಂದು ಸಂದರ್ಭಗಳಿರುತ್ತೆ. ಆದರೆ 11ರಲ್ಲಿ ಕುಜ ಸಂಚಾರ ಮಾಡ್ತಾ ಇರೋದು ನಿಮಗೆ ಶುಭದಾಯಕವಾದಂಥ ಸಮಯ ಆಗಿದೆ. ಈ ತಿಂಗಳಲ್ಲಿ ನಿಮಗೆ ಏನಾದರೂ ಭೂಮಿ ಲಾಭ ಉಂಟಾಗುವಂಥದ್ದು, ಕೃಷಿ ವೃದ್ಧಿ, ಭೂಲಾಭ, ಆರೋಗ್ಯ ಇದೆಲ್ಲವೂ ಕುಜನಿಂದ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ತಾವು ಏನಾದರೂ ಭೂಮಿ ತೆಗೆದುಕೊಳ್ಬೇಕು ಅನ್ನೋ ಒಂದು ಆಸಕ್ತಿನಲ್ಲಿದ್ದರೆ ಅಥವಾ ಅದರ ಹುಡುಕಾಟದಲ್ಲಿದ್ದರೆ ಭೂಮಿ ಮತ್ತು ಮನೆ ನಿಮಗೆ ಪ್ರಾಪ್ತಿಯಾಗುವಂಥ ತಿಂಗಳ ಇದಾಗಿರುತ್ತೆ. ಹಾಗೆ ಕೆಲವು ವ್ಯಾಜ್ಯಗಳು ಅಂತ ಹೇಳ್ತೀವಿ, ಅಂದರೆ ತೊಂದರೆ ತಕರಾರುಗಳಿದ್ದು ಕೋರ್ಟು ಕಚೇರಿ ವ್ಯವಹಾರಗಳಿದ್ದರೆ ಅದರಿಂದಲೂ ಸಹ ನೀವು ಒಂದು ನಿರುಕ್ತಿ ಸಿಗುವಂಥ ಒಂದು ಮಾಸವಾಗಿದೆ. ಹಾಗೆ 12ರಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇರೋದ್ರಿಂದ, ಹಾಗೆ 1ರಲ್ಲಿ ಪುನಃ ಅಂದರೆ 12ನೇ ತಾರೀಕಿನ ನಂತರ ಅಂದರೆ ಈ ಎರಡು ಸ್ಥಾನಗಳು ಉತ್ತಮವಾಗಿ ಇರೋದ್ರಿಂದ ನಿಮಗೆ ಶುಕ್ರನ ಬಲ ಇರುತ್ತೆ, ವಾಹನ ಲಭ್ಯ, ಹಾಗೆ ಗೃಹ ಲಾಭಗಳು ಸಹ ಉಂಟಾಗುತ್ತೆ. ಇನ್ನು ಬುಧಗ್ರಹವು 12 ಮತ್ತು 1ರಲ್ಲಿ ಸಂಚಾರ ಮಾಡೋದ್ರಿಂದ ಅಷ್ಟೊಂದು ಶುಭದಾಯಕವಾಗಿಲ್ಲ ಮಿಥುನ ರಾಶಿಯವರಿಗೆ. ಅಂದರೆ ಬುಧನಿಂದ ಏನಪ್ಪ ಅಂದರೆ ಕೆಲವು ಚಾಡಿಕೋರರಿಂದ ನಿಮಗೆ ತೊಂದರೆ ಆಗಬಹುದು, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಾಗೆ 12ರಲ್ಲಿ ಗುರು ಸಂಚಾರ ಆಗ್ತಾಯಿದೆ. ಅದರಿಂದ ಪ್ರಯಾಣ ಹೊರಟರು ಮಾರ್ಗದ ಮಧ್ಯದಲ್ಲಿ ಅನೇಕ ಪ್ರತಿಕೂಲ ಪ್ರಸಂಗಗಳು ಅಂದರೆ ಅನಾನುಕೂಲಗಳು ಉಂಟಾಗುವಂಥದ್ದು, ಹಾಗೆ ವಿಘ್ನಗಳು ಉಂಟಾಗುವಂಥದ್ದು ನಿಮಗೆ ಕಂಡುಬರುತ್ತೆ, ಅದರಲ್ಲೂ ಪ್ರವಾಸ ಸಮಯದಲ್ಲಿ ಹೆಚ್ಚಾಗಿ. ಹಾಗೆ 9ರಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ಹೃದಯ ರೋಗಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ ಅಂತ ಹೇಳ್ತೀವಿ. ರಾಹು 10ರಲ್ಲಿ ಸಂಚಾರ ಮಾಡ್ತಾಯಿದೆ. ಕರ್ಮ ಅಂದರೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಅಡರುತಡರುಗಳು ಉಂಟಾಗ್ಬೋದು. ಹಾಗೆ ಕೇತು 4ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅನಾರೋಗ್ಯ, ಅನ್ಡಯಾಗ್ನೈಸ್ಡ್ ಡಿಸೀಸಸ್ ಸ್ವಲ್ಪ ಎಚ್ಚರಿಕೆಯಿಂದ ಇರಿ.
ಇದು ಸಾಮಾನ್ಯವಾಗಿ ಗೋಚಾರ ಫಲ ಆಗಿರುತ್ತೆ. ಇನ್ನೂ ಹೆಚ್ಚಿನ ನಾವು ಫಲಗಳನ್ನು ತಿಳಿದುಕೊಳ್ಬೇಕಾದ್ರೆ ನಿಮ್ಮ ನಿಮ್ಮ ಜಾತಕದಲ್ಲಿ ಈ ಗ್ರಹಗಳಿರ್ತಕ್ಕಂಥ ಸ್ಥಿತಿ, ಪ್ರಸ್ತುತ ಯಾವ ದಶೆ ಯಾವ ಭುಕ್ತಿ ನಡೀತಾ ಇದೆ ಅನ್ನೋದನ್ನು ತಿಳ್ಕೊಂಡು ನಾವು ಇನ್ನೂ ಹೆಚ್ಚಿನ ಪೂರ್ಣ ಫಲವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯತೆಗಳಿರುತ್ತೆ. ಹಾಗೆ ಈ ಜಾತಕ ವಿಶ್ಲೇಷಣೆ ಅಂದರೆ ನಿಮ್ಮ ನಿಮ್ಮ ಜಾತಕಗಳನ್ನು ನಾವು ತಾವುಗಳು ತಿಳ್ಕೊಳ್ಳೋದಕ್ಕೆ ಒಂದು ಭಕ್ತಿ ವಿಡಿಯೋ ಆಡಿಯೋದಿಂದ ನಿಮಗೊಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ. ಮುಂದಿನ ತಿಂಗಳಿನಿಂದ ಆಯ್ದ 3 ಜಾತಕಗಳಿಗೆ ಸಲಹೆ ಮತ್ತು ಪರಿಹಾರಗಳನ್ನು ಸೂಚಿಸಲಾಗುವುದು. ಆದ್ದರಿಂದ ಯಾರೆಲ್ಲ ಮಿಥುನ ರಾಶಿಯಲ್ಲಿ ಜನಿಸಿದ್ದೀರಾ, ತಮ್ಮ ತಮ್ಮ ಜಾತಕ ಅಥವಾ date, time, place of birth ಹಾಗೆ ನಿಮ್ಮ ತೊಂದರೆಗಳನ್ನು ಬರೆದು ವಾಟ್ಸಪ್ ಮಾಡಿ. ಆ ವಾಟ್ಸಪ್ ಮಾಡಿದ ಒಂದು 3 ಜನರಿಗೆ, ಅಂದರೆ ಯಾರೆಲ್ಲ ಮಾಡಿರ್ತೀರ ಅದರಲ್ಲಿ ಆಯ್ದ 3 ಜನರಿಗೆ ನಮ್ಮ ಮುಂದಿನ ಕಾರ್ಯಕ್ರಮ, ಮುಂದಿನ ತಿಂಗಳ ಕಾರ್ಯಕ್ರಮದಲ್ಲಿ ಸಲಹೆ ಮತ್ತು ಪರಿಹಾರಗಳನ್ನು ಸಹ ಸೂಚಿಸಲಾಗುತ್ತೆ. ಹಾಗೆ ಮಿಥುನ ರಾಶಿಯವರ ಒಂದು ಉದ್ಯೋಗ ಕ್ಷೇತ್ರದಲ್ಲಿ ಶನಿ ಬಲ ಗುರುಬಲ ಇಲ್ಲದೆ ಇರೋದ್ರಿಂದ ಇರತಕ್ಕಂಥ ಉದ್ಯೋಗಗಳನ್ನು ಮುಂದುವರಿಸ್ಕೊಂಡು ಹೋಗೋದು ಒಳ್ಳೆಯದು. ಉದ್ಯೋಗದಲ್ಲಿ ಬದಲಾವಣೆ ಅಷ್ಟೊಂದು ಶುಭದಾಯಕವಲ್ಲ. ಶುಕ್ರನ ಬಲ ಇರೋದರಿಂದ 50% ವಿವಾಹಾದಿ ಕಾರ್ಯಗಳಿಗೆ ಅನುಕೂಲ ಇದೆ. ಆದ್ದರಿಂದ ಯಾರೆಲ್ಲ ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಮಂಗಳ ಕಾರ್ಯಗಳಿಗೆ 50% ಶುಭದಾಯಕವಾಗಿದೆ. ಗುರುಬಲ ಇಲ್ಲದೇ ಇದ್ದರೂ ಶುಕ್ರನಿಂದ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ಭೂಮಿ ವ್ಯವಹಾರಗಳಿರ್ಬೋದು ಅಥವಾ ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ನಿಮಗೆ ಜಯ ಜಲ್ಪಿಸುತ್ತೆ. ಈ ತಿಂಗಳು ಅನುಕೂಲಕರವಾದಂಥ ದಿನಗಳು. ಆದರೆ ಯಾರೆಲ್ಲ ವಿದ್ಯಾರ್ಥಿ ವೃಂದದವರಿದ್ದೀರಾ ಅವ್ರಿಗೆ ಸ್ವಲ್ಪ ಅಡಚಣೆ ಉಂಟಾಗುತ್ತೆ. ಮುಂದಿನ ತಿಂಗಳಿಗೆ ಪೋಸ್ಟ್ಪೋನ್ ಮಾಡ್ಕೊಳ್ಳಿ ನಿಮ್ಮ ಉನ್ನತ ವಿದ್ಯಾಭ್ಯಾಸದ ಕಾರ್ಯಕ್ರಮ ಏನಾದರೂ ಇದ್ದ ಪಕ್ಷದಲ್ಲಿ. ಹಾಗೆ ಒಟ್ಟಾರೆ ನೋಡೋದಾದರೆ ಮಿಥುನ ರಾಶಿಯವರಿಗೆ ಒಂದು ಆರೋಗ್ಯದ ಚಿಂತನೆ ಇರೋದರಿಂದ ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಅದರಲ್ಲೂ ಈ ಮಾರ್ಗ ಮಧ್ಯ ಸಂಚಾರದಲ್ಲಿ ಅನಾನುಕೂಲಗಳು ಅಂತ ಹೇಳ್ತಾ ಇದ್ವಿ ಗುರುವಿನಿಂದ. ಆದರೆ ಮೃಗಶಿರ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಈ ತಿಂಗಳು ಪೂರ್ತಿ ಅನುಕೂಲಕರವಾಗೇ ಇರುತ್ತೆ. ಆದರೆ ಆರಿದ್ರ ನಕ್ಷತ್ರದವರಿಗೆ 14ರ ನಂತರ ಸ್ವಲ್ಪ ಅನುಕೂಲಗಳು ಲಭ್ಯ. ಆದರೆ ಯಾರೆಲ್ಲ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ್ದೀರಾ ಮೊದಲ 14 ದಿನಗಳು ಅನುಕೂಲಕರವಾಗಿರುತ್ತೆ. ಹಾಗೆ 9ರಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ಉದ್ಯೋಗದಲ್ಲಿ ಹಾನಿ ಅಂತ ಹೇಳಿದೆ. ಹಾಗೆ ಸ್ವಲ್ಪ ಹೃದಯ ಸಂಬಂಧಿಸಿದ ರೋಗಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅಂಥೇಳಿ. ಆದರೆ ಆರಿದ್ರ ನಕ್ಷತ್ರದವರಿಗೆ ಶುಭದಾಯಕವಾಗಿರೋದ್ರಿಂದ ಅವರೇನು ಕಳವಳ ಪಡುವಂಥ ಅವಶ್ಯಕತೆ ಇಲ್ಲ. ಹಾಗೆ ರಾಹು ಮತ್ತು ರಾಹುವಿನಿಂದಲೂ ಅಷ್ಟೇ ಅಶ್ವಿನಿ ಆರಿದ್ರ ನಕ್ಷತ್ರದವರಿಗೆ ಅನುಕೂಲ ಇದೆ. ಹಾಗೆ ಕೇತುವಿನಿಂದ ಮೃಗಶಿರ ಮತ್ತು ಆರಿದ್ರ ನಕ್ಷತ್ರದವರಿಗೂ ಸಹ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ.
ಇನ್ನು ವಿಶೇಷವಾದಂಥ ದಿನಗಳನ್ನು ನಾವು ನೋಡೋದಾದರೆ, ಅಂದರೆ ಶುಭ ದಿನಗಳು ಅಂಥೇಳಿ ಜೂನ್ ತಿಂಗಳಿನಲ್ಲಿ ಮಿಥುನ ರಾಶಿಯವರಿಗೆ ಮೃಗಶಿರ ನಕ್ಷತ್ರದವರಿಗೆ 3ನೇ ತಾರೀಕು, ಆರಿದ್ರ ನಕ್ಷತ್ರದವರಿಗೆ 2, 7, 9, 28, 13 ಮತ್ತು 23ನೇ ದಿನಾಂಕಗಳು ಶುಭದಾಯಕವಾಗಿದ್ದರೆ, ಪುನರ್ವಸು ನಕ್ಷತ್ರದವರಿಗೆ 3 ಮತ್ತು 7ನೇ ದಿನಾಂಕ ಶುಭವಾಗಿರುತ್ತೆ. ಅಂದರೆ ತಾರಾಬಲ ಚಂದ್ರಬಲ ಯುಕ್ತವಾದಂಥ ದಿನಗಳು. ಅದೇ ರೀತಿ ಯಾರೆಲ್ಲ ಮಿಥುನ ರಾಶಿಯಲ್ಲಿ ಜನಿಸಿದ್ದೀರಾ ಅವರಿಗೆ ತಾರೀಕು 24, 25 ಅಶುಭ ದಿನಗಳಾಗಿರೋದ್ರಿಂದ ಚಂದ್ರಾಷ್ಟಮದ ದಿನಗಳು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ ಅಂತ ಹೇಳ್ತೇವೆ. ಹಾಗೆ ಪರಿಹಾರಗಳ ಕಡೆ ನಾವು ಗಮನ ಹರಿಸೋದಾದರೆ ಮಿಥುನ ರಾಶಿಯವರು ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಒಂದು ಭಾನುವಾರ, ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಬೋದು. ಹಾಗೆ ಬುಧನ ಒಂದು ಪ್ರೀತ್ಯರ್ಥವಾಗಿ ಬುಧನ ಮಂತ್ರ ಓಂ ಬುಂ ಬುಧಾಯ ನಮಃ ಪ್ರತಿ ದಿನ 108 ಬಾರಿ ಜಪಿಸ್ತಾ ಬನ್ನಿ, ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ತೀರಾ. ಆದ್ದರಿಂದ ಮಿಥುನ ರಾಶಿಯವರಿಗೆ 50% 60% ಶುಭದಾಯಕವಾದಂಥ ಮಾಸ ಆಗಿರುತ್ತೆ. ಇನ್ನೂ ಹೆಚ್ಚಿನ ಉತ್ತಮ ಫಲಗಳಿಗೆ ಈ ಪರಿಹಾರಗಳನ್ನು ಆಚರಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.